ಆತ್ಮೀಯರೇ, ನಿಮಗೆಲ್ಲ ನನ್ನ ನಮಸ್ಕಾರ. ನಾನು ಅಂದರೆ ಸಾವಿತ್ರಮ್ಮ ಹೆಚ್ಚ್, ಅಂದರೆ ಸಾವಿತ್ರಮ್ಮ ಹಂದಿಗೋಡು ಅಂತ. ಈ ಹೆಚ್ ಅನ್ನೋದು ನಂದು ಇನಿಷಿಯಲ್. ಇದೇ ರೀತಿ ಕೆಲವು ಸರಿ ನನಗೆ ಎಲ್ಲರೂ ತಮಾಷೆ ಮಾಡೋದಿತ್ತು, ಸಾವಿತ್ರಮ್ಮ ಹೆಚ್ಚು, ಸಾವಿತ್ರಮ್ಮ ಹೆಚ್ಚು ಅಂತ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ತಮಾಷೆ ಮಾಡ್ತಿದ್ರು. ನಂಗೆ ತುಂಬ ಬೇಜಾರಾಗ್ತಾಯಿತ್ತು, ಇದು ಯಾಕೆ ಅಂತ. ಅದಕ್ಕೆ ನಮ್ಮಮ್ಮ ಒಂದು ಉಪಾಯ ಹೇಳಿದರು, ನೋಡು, ಹೆಚ್ಚಂದರೆ ಹಂದಿಗೋಡು, ಸಾ ಅಂದರೆ ಸಾವಿತ್ರಮ್ಮ, ಆದ್ದರಿಂದ ನೀನು ಹಂಸ ಅಂತ ಇಟ್ಕೋ ಅಂತ. ಅವತ್ತಿನಿಂದ ನನ್ನ ಫ್ರೆಂಡ್ಸ್ ಎಲ್ಲ ನನ್ನನ್ನು ಹಂಸ ಹಂಸ ಅಂತಿದ್ದರು. ಮತ್ತು ಕೆಲವರು ಬಿಡಿ, ಆ ಹೊರನಾಡು ಪ್ರಸನ್ನ ಆಗಲಿ, ಜೋಯಿಸ್ರ ಮಗಳು, ಅಥವಾ ಭಟ್ರ, ನಮ್ಮ ಮಾವಲ್ ಭಟ್ರ ಮಗಳು ಡಾಕ್ಟ್ರ್ ಪ್ರಯೋಳು ನಮ್ಮ ಗಾಯತ್ರಿ ಆಗಲಿ, ಅವರೆಲ್ಲ ತುಂಬ ತಮಾಷೆ ಮಾಡ್ತಿದ್ರು. ಅವರಿಗೆ ನನ್ನ ಕಂಡ್ರೆ ಸ್ವಲ್ಪ ಏನೋ ಒಂಥರ ಪ್ರೀತಿ. ಅದಕ್ಕೆ ಏ ಹಂಸ ಕೋಳಿ ಎಲ್ಲೈತೆ, ಏ ಹಂಸ ಮಂಗ ಎಲ್ಲೈತೆ, ಹೀಗೆಲ್ಲ ಪ್ರಾಣಿಗಳನ್ನೆಲ್ಲ ಇದು ಮಾಡಿ ಚುಡಾಯಿಸ್ತಾ ಇದ್ರು. ಅದೇನೇ ಇರಲಿ ಅಂಥದ್ದು ಒಂದು ವಿದ್ಯಾರ್ಥಿ ನಾನು. ಆಗ ವಿದ್ಯಾರ್ಥಿ ದಶೆ ಮುಗಿಸಿ ಕಾಲೇಜಿಗೆ ಹೊರಟೆ. ಕಾಲೇಜಿಗೆ ಹೋಗಿ ಆಯಿತು. ಆಮೇಲೆ ನನಗೆ ಜಾಬ್ ಆಯಿತು, ಕೆಲಸ ಆಗಿ ಇಲ್ಲಿ ನಾನು ನಮ್ಮ ಬೋರ್ಡ್ ಹೈಸ್ಕೂಲ್ ಅಂತ ಕಾರ್ಕಳದಲ್ಲಿದೆ, ಆಗ ಬೋರ್ಡ್ ಹೈಸ್ಕೂಲ್ ಅಂತಿದ್ದರು, ಅದನ್ನು ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಅಂತಲೂ ಕರೀತಿದ್ದರು. ಮತ್ತು ನಿಮ್ಮಂಥ ಎಲ್ಲ ಬುದ್ಧಿವಂತರೆಲ್ಲ ಅದನ್ನು ಜಾನುವಾರು ಕಾಲೇಜ್ ಅಂತಲೂ ಕರೀತಿದ್ರು. ಏನೇ ಇರಲಿ, ಆ ಕಾಲೇಜಿನಲ್ಲಿ ನಾನು ಟೀಚರಾಗಿ ಬಂದೆ. ಅಲ್ಲಿ ಒಬ್ಬ ಹುಡುಗ ಇದ್ದ, ಅವನ ಹೆಸರು ಮಾದೇಗೌಡ ಅಂತ. ಅವನ ಇನಿಷಿಯಲ್ ಹೆಚ್ ಅಂತ. ಅವನಿಗೆ ಹೆಚ್ಚು ಮಾದೇಗೌಡ ಅಂತ. ಆದರೆ ಅವನಿಗೆ ಹೆಚ್ಚನ್ನೋದನ್ನು ಅವ್ರು ಏನು ಮಾಡಿದರು, ಅಪ್ಪನ ಹೆಸರನ್ನು ಸೇರಿಸಿ ಅವರು ಅವನನ್ನು ಏನು ಮಾಡಿದರು, ಹೆಚ್ಚು ಮಾದೇಗೌಡ ಅನ್ನೋದನ್ನು, ಮಾದೇಗೌಡ ಹೆಚ್ಚು, ಮಾದೇಗೌಡ ಹೆಚ್ಚು ಅಂತಿರುತ್ತಲ್ಲ, ಅಂಥದ್ದನ್ನು ಅವನ ಹೆಸರನ್ನು ಪಾಪ ಬಹುಶಃ ಅವರ ಅಪ್ಪ ಅವಾಗೆಲ್ಲ ಹಾಗೆ ಅಲ್ವಾ, ಘಟ್ಟದ ಮೇಲೆ ಹೆಸರಿಡುವಾಗ ಏನೇನೋ ಯೋಚನೆ ಮಾಡಿ ಇಡ್ತಾರೆ, ಅವನಿಗೆ ಹುಚ್ಚು ಮಾದೇಗೌಡ ಅಂತ ಇಟ್ಟಿದ್ರು. ಈ ಹುಚ್ಚು ಮಾದೇಗೌಡನ ಕತೆ ಕೇಳಿದರೆ ನೀವು ಖಂಡಿತ ನಗ್ತೀರಿ. ಯಾಕೆ ಗೊತ್ತುಂಟ? ಅವನು ಹುಚ್ಚು ಮಾದೇಗೌಡ ಶಾಲೆಗೆ ಎಂಟನೇ ಕ್ಲಾಸಿಗೆ ಬಂದ. ಎಂಟನೇ ಕ್ಲಾಸಿಗೆ ಬಂದ ಕೂಡಲೇ ನಮ್ಮ ಕನ್ನಡ ಪಂಡಿತರು ಭಾರೀ ಜೋಕರ್, ಭಾರಿ ತಮಾಷೆ ಮಾಡ್ತಿದ್ರು, ನಾರಾಯಣ ಕೃಷ್ಣ ಹೆಗಡೆ ಅಂತ. ಅವರು ಯಾವಾಗಲೂ ಅವನಿಗೆ ಹುಚ್ಚು ಮಾದೇಗೌಡ ಅನ್ನೋದು ಅಟೆಂಡೆನ್ಸ್ ಕರೆಯುವಾಗ ಎಲ್ಲ ಮಕ್ಕಳು ಹುಚ್ಚು ಮಾದೇಗೌಡ ಹುಚ್ಚು ಮಾದೇಗೌಡ ಅನ್ನೋದು. ಅವನಿಗೆ ತುಂಬ ಬೇಜಾರಾಯಿತು, ಛೇ, ಎಲ್ಲರೂ ನನ್ನನ್ನು ಹುಚ್ಚು ಮಾದೇಗೌಡ ಅಂತ ಹೇಳ್ತಾರೆ. ಆಗ ಆಗಿನ ಕಾಲದಲ್ಲಿ ಹೈಸ್ಕೂಲಿಗೆ ಬರೋದು ಅಂದರೆ ಒಂದು ರೀತಿ ದೊಡ್ಡ ಹಂತ ಅಲ್ವ ಮಾರಾಯರೆ. ಸುಮಾರು ಐವತ್ತು ವರ್ಷಗಳ ಹಿಂದಿನ ಕತೆ ಇದು. ಅವನು ಏನು ಮಾಡಿದ, ಹೋಗಿ ನೋಟ್ರಿ ಅವ್ರ ಹತ್ರ ಹೋಗಿ ಕೇಳಿದ. ನಮ್ಮ ಎಂ ಕೆ ವಿಜಯಕುಮಾರ್ ಬಾ ಜಾಣ್ರ ವಕೀಲರು ಅವ್ರ ಹತ್ರ ಹೋಗಿ ಕೇಳಿದ್ನಂತೆ, ಸರ್ ನನಗೆಲ್ಲರೂ ಹೀಗೆ ತಮಾಷೆ ಮಾಡ್ತಾರೆ, ನಾನು ಏನು ಮಾಡಲಿ ಅಂತ. ಆಗ ಅವ್ರು ಹೇಳಿದ್ರಂತೆ, ನೋಡಪ್ಪ ನೀನು ಆ ಹುಚ್ಚು ಅನ್ನೋದನ್ನು ನೀನೇನು ಮಾಡು, ಅದನ್ನು ಇನಿಷಿಯಲ್ ಮಾಡು, ಹೆಚ್ಚು ಮಾದೇಗೌಡ ಅಂತ ಮಾಡು ಅಂತ ಹೇಳಿದ್ರಂತೆ. ಸರಿ, ಇವನು ಧೈರ್ಯದಲ್ಲಿ ಅವರಿಗೆ ಆಗಿನ ಕಾಲದಲ್ಲಿ ಐವತ್ತು ರೂಪಾಯಿ ಫೀಸ್ ಕಟ್ಟಿ ಅವನು ನೋಟ್ರಿ ಅವರಿಂದ ಹೆಚ್ಚು ಮಾದೇಗೌಡ ಅಂತ ಮಾಡ್ಕೊಂಡು ಬಂದ. ಶಾಲೆಯಲ್ಲೂ ಕೂಡ ಅವನನ್ನು ಅದನ್ನು ಇಟ್ಕೊಂಡು ನೋಟ್ರಿಯಿಂದ ಬಂದಂಥ ಅಫಿಡವಿಟನ್ನು ಇಟ್ಟುಕೊಂಡು ಏನು ಮಾಡಿದರು ಪ್ರಿನ್ಸಿಪಲ್ರು, ಅವನನ್ನು ಹೆಚ್ಚು ಮಾದೇಗೌಡ ಅಂತ ಹೆಸರು ಮಾಡಿಸಿದರು. ನಮ್ಮ ಮಾಸ್ಟ್ರು ಬಂದರು, ಅಟೆಂಡೆನ್ಸ್ ಕರೀಲಿಕ್ಕೆ ಶುರು ಮಾಡಿದರು. ಕನ್ನಡ ಮಾಸ್ಟ್ರು ನಮ್ಮದು ಕ್ಲಾಸ್ ಟೀಚರು, ಅವರು ಬಂದು ಕರೆದ್ರು. ಕರೆದು ಸದಾ ಎಲ್ಲರನ್ನೂ ಕರೆಯೋ ಹಾಗೆ ಹುಚ್ಚು ಮಾದೇಗೌಡ ಅಂದ್ಬಿಟ್ರು. ಅವನು ಎದ್ದು ನಿಂತು, ಸಾರ್ ನಾನು ಹುಚ್ಚು ಮಾದೇಗೌಡ ಅಲ್ಲ, ನನಗೆ ನೋಡಿ ಹೆಚ್ಚು ಮಾದೇಗೌಡ ಅಂತ ಅಂತ ಹೇಳಿ ಕೊಟ್ಟಿದ್ದೇವೆ ಅಂತ ಹೇಳಿದರು. ಮಾಸ್ಟ್ರು ನೋಡಿದರು, ಹೇಳಿದರು, ಓ ಇದು ಹುಚ್ಚು ಮಾದೇಗೌಡರ ಹುಚ್ಚು ಹೆಚ್ಚಾದದ್ದು ಯಾವಾಗ ಅಂದರು. ಮಕ್ಕಳೆಲ್ಲ ಜೋರಾಗಿ ನಗಾಡಿದರು. ಏನು ಹುಚ್ಚು ಮಾದೇಗೌಡನ ಹುಚ್ಚು ಹೆಚ್ಚಾದದ್ದು ಕನ್ನಡದ ಹೆಚ್ಚು, ಅವ್ರು ಮಾಡಿದ್ದು ಇಂಗ್ಲೀಷಿನ ಹೆಚ್ಚು ಅಂತ, ಆದರೆ ಇವರು ಕನ್ನಡ ಮಾಸ್ಟ್ರು ಏನು ಹೇಳಿದರು, ಹುಚ್ಚು ಮಾದೇಗೌಡನ ಹುಚ್ಚು ಹೆಚ್ಚು ಆದದ್ದು ಯಾವಾಗ ಅಂತ. ಮಕ್ಕಳೆಲ್ಲ ಮತ್ತೆ ಹೋ ಅಂತ ನಗಾಡಿದರು. ಆ ಹುಡುಗನಿಗೆ ಪಾಪ ಮಾದೇಗೌಡನ ಇದನ್ನು ನೋಡಿದರೆ ಎಷ್ಟು ಬೇಜಾರಾಯಿತು ಅವನಿಗೆ. ಮತ್ತೆ ಹೋಗಿ ಪ್ರಿನ್ಸಿಪಾಲ್ ಹತ್ರ ಹೇಳಿದ, ಎಲ್ಲ ದಿನ ಮಕ್ಕಳು ಹಾಗೆ ತಮಾಷೆ ಮಾಡೋದು, ಹುಚ್ಚು ಮಾದೇಗೌಡರ ಹುಚ್ಚು ಹೆಚ್ಚಾಗಿದೆ, ಹುಚ್ಚು ಮಾದೇಗೌಡನ ಹುಚ್ಚು ಹೆಚ್ಚಾಗಿದೆ ಅಂತ. ಎಷ್ಟು ದಿನ ಆದರೂ ಬೇಜಾರಾಗೋದಿಲ್ವ, ನಾವಾಗಲೂ ನಮಗಾದರೂ ಬೇಜಾರಾಗೋದಿಲ್ಲ. ಹಾಗೆ ಅವನಿಗೂ ತುಂಬ ಬೇಜಾರಾಯಿತು. ಆದ್ದರಿಂದ ಅವನೇನು ಮಾಡಿದ, ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಹತ್ರ ಹೋಗಿ ಕೇಳಿದ. ಅವ್ರು ಹೇಳಿದರು, ನೋಡಪ್ಪ ಅದನ್ನು ಇನ್ನೇನೂ ಮಾಡಲಿಕ್ಕಾಗೋದಿಲ್ಲ, ಒಂದ ನೀನು ಇದನ್ನು ಅವರು ಮಾಡುವ ತಮಾಷೆ ಮಾಡಿದ್ದನ್ನೆಲ್ಲ ಸಹಿಸ್ಕೊಳ್ಬೇಕು, ಅಥವಾ ಇಲ್ಲ ನೀನೇನು ಮಾಡಬೇಕು, ಈ ಶಾಲೆ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಹೋಗಬೇಕು ಅಂತ. ಆಗ ಅವನ ತಂದೆಗೆ ಫೋನ್ ಇದು ಮಾಡಿ, ಆಗಿನ ಕಾಲದಲ್ಲಿ ಲ್ಯಾಂಡ್ ಫೋನ್ ಮಾತ್ರ ಅಲ್ವಾ, ಫೋನ್ ಮಾಡಿ ಕಾಲೇಜಿನಿಂದಲೇ ಫೋನ್ ಮಾಡಿದ. ಅಲ್ಲಿಂದ ಬಂದರು, ಇಲ್ಲಿಂದ ಬೀರೂರು ಅಂತ ಕಾಣುತ್ತೆ, ಅಲ್ಲಿಂದ ಬಂದು ತಂದೆ ಬಂದರು. ಮಗ ನನ್ನ ಅವನ ಗೋಳು ನೋಡಲಾರ್ದೆ ಹೇಳಿದರು ಪ್ರಿನ್ಸಿಪಾಲ್ರ ಹತ್ರ, ಸಾರ್ ನನ್ನ ಮಗ ತುಂಬ ಬೇಜಾರು ಪಟ್ಕೊಂಡಿದ್ದಾನೆ, ಅವನಿಗೆ ಈ ಶಾಲೆಯಿಂದ ನಾನು ಕರ್ಕೊಂಡು ಹೋಗ್ತೇನೆ ಅಂತ. ಈಗಿನ ಕಾಲದಲ್ಲಾಗಿದ್ದರೆ ನಮ್ಮ ಪ್ರಿನ್ಸಿಪಾಲ್ ಬಿಡ್ತಿರ್ಲಿಲ್ಲ, ಯಾಕೆಂದರೆ ಸ್ಟ್ರೆಂತ್ ಇಲ್ಲ ನೋಡಿ, ಗೌರ್ಮೆಂಟ್ ಸ್ಕೂಲ್ ಅಂದ ಕೂಡಲೇ ಯಾರೂ ಬರುವುದಿಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗುವಂಥದ್ದು. ಆದರೆ ಆಗಿನ ಕಾಲದಲ್ಲಿ ಹಾಗಿರಲಿಲ್ಲ. ನಮ್ಮ ಬೋರ್ಡ್ ಹೈಸ್ಕೂಲ್ ಅಥವಾ ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ ಆರು ಸೆಕ್ಷನ್ ಇತ್ತು, A B C D E F ಜಿವರೆಗಿತ್ತು. ಆದ್ದರಿಂದ ಅಂತಹ ಒಂದು ಶಾಲೆಯಿಂದ ಕಳಿಸಲಿಕ್ಕೆ ಯಾರು ತಯಾರು ಕೊಳ್ಳ ತಯಾರಿಗಿರ್ತಿದ್ರು ಆಗ. ಸರಿ, ಏನು ಮಾಡಿದರು ಪ್ರಿನ್ಸಿಪಾಲ್ರು, ಆಯ್ತಪ್ಪ, ಹೋಗಿ ಬಾ, ಅಲ್ಲಾದರೂ ನಿಂಗೆ ಒಳ್ಳೇದಾಗಲಿ ಅಂತ ಹೇಳಿ ಅವನಿಗೆ ಟಿ ಸಿ ಕೊಡುವಾಗ ಹೆಚ್ಚು ಮಾದೇಗೌಡ ಅಂತ ಬರೆದು ಕಳಿಸ್ಕೊಟ್ರು. ಹಾಗೆ ಒಬ್ಬ ಹುಡುಗನ ಜೀವನದಲ್ಲಿ ಈ ಇನಿಷಿಯಲ್ ಅನ್ನೋದು ಹೆಸರು ಯಾವ ರೀತಿ ಎಲ್ಲ ಅವಾಂತರವನ್ನು ಮಾಡ್ತದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಲ್ವಾ. ನಾನು ಹಂಸ ಆದ ಹಾಗೆ ಅವನು ಹುಚ್ಚನ್ನು ಹೆಚ್ಚು ಮಾಡಿಕೊಂಡು ಅವನು ಊರು ಬಿಟ್ಟು ಹೋದ. ಇಂತಹ ಒಂದು ಘಟನೆ ಕೇಳಿದ ನಿಮಗೆ ನನ್ನ ಜೋಡು ನಮಸ್ಕಾರ.